ಚಿಟಗುಪ್ಪತಾಲೂಕಿನ ಕಂದಗೂಳು ಗ್ರಾಮದ ರೈತರು ತಮ್ಮ ಜಮೀನುಗಳಿಗೆ ತೆರಳಲು ತೀವ್ರ ಸಂಕಷ್ಟವನ್ನು ಅನುಭವಿಸುತ್ತಿರುವುದನ್ನು ಮನಗಂಡು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ನಿಧಿಯಿಂದ 2 ಕೋಟಿ 20 ಲಕ್ಷ ರೂಪಾಯಿ ಅನುದಾನದಲ್ಲಿ ರಸ್ತೆ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ತಿಳಿಸಿದ್ದಾರೆ.
BSSK ಸಕ್ಕರೆ ಕಾರ್ಖಾನೆ ನಾವು ಹುಟ್ಟೋದಕ್ಕಿಂತ ಪೈಲೇನೆ ಅದು ಪ್ರಾರಂಭವಾಗಿದೆ. ಬಹಳ ವರ್ಷಗಳಿಂದ ಇವತ್ತ ಭೀಮಣ್ಣ ಖಂಡ್ರೆ ಅವರು, ಖೇಣಿಯವರು, ಈಶ್ವರ್ ಖಂಡ್ರೆ ಅವರು, ಮೀರಾಜುದ್ದೀನ್ ಪಾಟೀಲ್ ಅವರು, ಸುಭಾಷ್ ಕಲ್ಲೂರ್ ಅವರು, ಸಂಜಯ್ ಖೇಣಿ ಅವರು ಎಲ್ಲರೂ ಕೂಡ ಆ ಒಂದು ಫ್ಯಾಕ್ಟರಿ ಅಧ್ಯಕ್ಷ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಆ ಒಂದು ಫ್ಯಾಕ್ಟರಿ ಬಹಳ ಸಂಕಷ್ಟದಾಗಿದೆ.
ತಾಲೂಕಿನ ಕಂದಗೂಳು ಗ್ರಾಮದಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಮಾತನಾಡಿದ ಅವರು, ಈ ರಸ್ತೆ ನಿರ್ಮಾಣದಿಂದ ರೈತರಿಗೆ ಜಮೀನುಗಳಿಗೆ ಹೋಗಲು ತುಂಬಾ ಸಹಾಯವಾಗುತ್ತದೆ ಎಂದರು. ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೂಲಿ ಕಾರ್ಮಿಕರಿಗೆ ಕೆಲಸ ಒದಗಿಸಬೇಕು, ಆವಾಗ ಮಾತ್ರ ಜನರ ಆರ್ಥಿಕವಾದ ಅಭಿವೃದ್ಧಿಗೆ ಸಹಾಯಕವಾಗುತ್ತದೆ ಎಂದರು. ಭೀಮರಾವ್ ಪಾಟೀಲ್ ತಿಳಿಸಿದರು.
ಲಾಸ್ಟ್ ಟೈಮ್ ನಮ್ದು ನಿಮ್ದು ಶಾಸಕರು ಬರಲಿಲ್ಲ ಮೀಟಿಂಗ್ ದಲ್ಲಿ. ಯಾವ ದಿವಸ ನಮ್ಮ ಇವರಿದ್ದರು, ಇನ್ಚಾರ್ಜ್ ಮಂತ್ರಿ ಇದ್ದರು, ಸಕ್ಕರೆ ಮಂತ್ರಿ ಇದ್ರು, ಕೋಆಪರೇಟಿವ್ ಮಂತ್ರಿ ಇದ್ರು, ಮತ್ತು ಮಾಜಿ ಶಾಸಕ ರಾಜಶೇಖರ್ ಪಾಟೀಲ್ ಇದ್ರು, ನಾನಿದ್ದ, ಚಂದ್ರಶೇಖರ್ ಪಾಟೀಲ್ ಇದ್ರು, ಶಾಲೇಂದ್ರ ಬೆಳದಲೆ ಇದ್ರು, ಮತ್ತು DCC ಬ್ಯಾಂಕಿನ ಅಧ್ಯಕ್ಷರಿದ್ರು, ವಿಶ್ವನಾಥ್ ಪಾಟೀಲ್ ಇದ್ರು, ಮತ್ತೆ ಯಾರಿದ್ರು ವಿಶ್ವನಾಥ್ ಪಾಟೀಲ್ ಇಷ್ಟು, ಮತ್ತೆ ನಮ್ದು BSSK ಎಂಪ್ಲಾಯಿಗಳಿದ್ರು. ಏನಾಗ್ತದೆ, ಸುಮಾರು 3ರಿಂದ 5 ಸಲ ಬೆಳಗಾವಿ ಇದು ಬೆಂಗಳೂರಲ್ಲಿ ಮೀಟಿಂಗ್ ಆಯ್ತು ಶುಗರ್ ಫ್ಯಾಕ್ಟರಿ ಇದ್ರಲ್ಲಿ. ಬುಕ್ಲೆಟ್ ನಮ್ಗೆ ಎಷ್ಟ್ ದಿನ ಎಷ್ಟ್ ಗಂಟೆ ಮುಂಚೆ ನಮ್ಗೆ ಓದ್ಕೊಂಡು ಬರ್ಬೇಕಾಗಿತ್ತು ಅಂದ್ರೆ ಗೌರ್ಮೆಂಟ್ ಕೊಡ್ಬೇಕು. ಇವತ್ತು ಮುಂಜಾನೆ 11:30 ಕೊಟ್ಟಿದ್ದ, 11 ಗಂಟೆ ಅದರ ಕಾಪಿ ಎಲ್ಲ ಸೈನ್ ಮಾಡಿ ತಗೊಂಡಿದ್ದೀನಿ. ಇದು ನೀವು ಮಾಡ್ತಾ ಇರತ್ತ ನಮ್ದು ನಿಮ್ದು ಆಫೀಸರ್. ನಾ ಕೇಳಿದ ಆಫೀಸರ್, ಯಾಕಪ್ಪ ಈ ರೀತಿ ಕೊಡ್ತಾ ಇದ್ರಿ ಅಂತ. ಇಲ್ಲ ಸರ್, ಎಸ್ಟಿಮೇಟ್ ರೆಡಿ ಆಗಿಲ್ಲ, ಇದು ರೆಡಿ, ಮತ್ತೆ ರೆಡಿ ಆಗೋದ್ರೆ ಫಂಕ್ಷನ್ ಏನ್ ಚಾಲನೆ ಕೊಡ್ತಾರಪ್ಪ? ನಾವ್ ಏನಾದ್ರು ಜನಗಳಿಗೆ ಹೇಳ್ಬೇಕಲ್ಲ, ಶಾಸಕರ ಬಜೆಟ್ ಏಟು, KKRDB budget ಏಟು, ಏನೇ ಬಜೆಟ್ ಕೊಡ್ಬೇಕಾಗಿತ್ತು ಅಂದ್ರೆ ನಿಮ್ದೇ ಬಜೆಟ್ ಇದೆ, ನಮ್ ಬಜೆಟ್ ಇಲ್ಲ. ಆ ರೀತಿ ಇಲ್ಲಿಂದ ಎಲ್ಲ ಆಫೀಸರ್ ಸರಿಯಾಗಿ ಇದು ಮಾಡ್ತಾ ಇಲ್ಲ. ಅದ್ರ ಕಡೆಯಿಂದ ನೀವೆಲ್ಲರೂ ಮತ್ತೆ ಮತ್ತೆ ಅದೇ ರೀತಿ ಮಾಡಬೇಡ್ದು, ಮಾಡಲ್ದೆ ಸರಿಯಾಗಿ ಪ್ರೋಟೋಕಾಲ್ ಇದ್ರೆ ಫಂಕ್ಷನ್ ಮಾಡ್ರಿ, ಒಳ್ಳೆ ರೀತಿ ಕಾಂಟ್ರಾಕ್ಟರ್ಗಳು ಇದು ಮಾಡ್ಕೊರಿ ಮತ್ತೆ ಅಂತ ಹೇಳಿ. ಮತ್ತೆ ಅದೇ ರೀತಿ ಈಗ ನಮ್ಮ ವಿಶ್ವನಾಥ್ ಪಾಟೀಲ್ ಹೇಳ್ತಾ ಇದ್ರು, ನಾವು ಬರೋದ್ಕಿಂತ ಮುಂಚೆ ಎಲ್ಲರೂ ನಾವು ನೀವು ಎಲ್ಲರೂ ಕೇಳುದು, BSSK factory 3 ಸಲ 4 ಸಲ ಮೀಟಿಂಗ್ ಆಯ್ತು ಸರ್, ಏನೂ ಆಗ್ತಾ ಇಲ್ಲ ಅಂತ ಹೇಳಿ. ನಾವೊಂದು ನಿಮ್ಮ ಹಿಂದ ಆಗ್ತಾ ಇದೆ BSSK factory ಅಂತ ನಮ್ಗೆ ಐಡಿಯಾ ಬರ್ತಾ ಇಲ್ಲ. ಯಾಕಂದ್ರ ನೋಡ್ರಿ, ಎಲ್ಲಕ್ಕ ಕಮ್ ಸಾಲ ಇರೋದು ನಮ್ದು ಹಳಕೆ BSSK factory. ಉಳ್ಕಿ ಫ್ಯಾಕ್ಟ್ರಿಗೆ 500 600 ಸಾಲ ಇದೆ. ಮತ್ತೆ ನಮ್ದೇನ್ ಲ್ಯಾಂಡ್ ಇದೆ 180 ಎಕರೆ.
75, ಒಂದು 25 ಒಂದು ಬೇರೆ ಅದೊಂದು 175 ಎಕರ್ ಇದೆ. 175 ಸುಮ್ಮನೆ ಕ್ಯಾಲ್ಕುಲೇಷನ್ ಮಾಡಿ ನಮ್ಮ ಬ್ಯಾಂಕಿನ ಲೋನ್ ಇಟ್ಟಿದೆ, ಅದಕ್ಕಿಂತ ಜಾಸ್ತಿ ನಮ್ಮ ಪ್ರಾಪರ್ಟಿ ವ್ಯಾಲ್ಯೂಯೇಷನ್ ಇದೆ. ಅಂದ್ರೂ ನಮ್ಗೆ ಯಾರು ರೀಫೈನಾನ್ಸ್ ಮಾಡ್ಲಕ್ಕಾಗ್ಲಿ, ಇದು ಕೊಡ್ಲಕ್ಕಾಗ್ಲಿ ಯಾರು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ನಂಗೆ ಅರ್ಥ ಆಗ್ತಾ ಇಲ್ಲ. ಅದ್ರ ಕಡೆದು ನಾ ಲಾಸ್ಟ್ ಟೈಮ್ ನಾನು DCC bank ಇಂದ ಒಂದು ಡೈರೆಕ್ಟರ್, ನಿಮ್ ಎಲ್ಲ ಹೊತ್ತಿ ನಾನು DCC bank director ಇದ್ದ. ನಾ ಈ ಸಲ ನಂಗೆ ಅಮರ್ ಖಂಡ್ರೆ ಅವರು ಮೊನ್ನೆ ಎಲೆಕ್ಷನ್ ನಂಗೆ ಹೇಳಿದ್ರು, ಇಲ್ಲ ನೀವು DCC bank ಮತ್ತೆ ನಿಂತೀನಿ, ಮತ್ತೆ ನೀವು ಡೈರೆಕ್ಟರ್ ಆಗಿರಿ ಅಂತ. ನಾ ಅಂದ, ಇಲ್ಲ ಅಧ್ಯಕ್ಷರೇ, ನಾ ಈ ರೀತಿ ನಮ್ಮ ಶುಗರ್ ಫ್ಯಾಕ್ಟ್ರಿನ ಯಾವಾಗ ಅನ್ಯಾಯ ಆಗ್ತಾ ಇದೆ, ನಂಗೆ ನಾಳೆ ನನ್ ಬೆಳೆ ರಾಜಕೀಯದಲ್ಲಿ ನನ್ನ ಬೆಳೆ ಇದು ಇದೆ, ನಂಗೆಲ್ಲ ರೈತರು ಎಲ್ಲ ಇದ್ದಂತ ಎಲ್ಲರೂ ಕೇಳ್ತಾ ಇದಾರೆ, ಸರ್ ನೀವು DCC bank director ಇದ್ರಿ, ನೀವು MLC ಇದ್ರಿ, ನೀವು ಇದಕ್ಕೆ ಸಾಲ ಕೊಟ್ಟು.